ಇದು ನೋಡೋಕೆ ಇಷ್ಟೇ ಇದೆ ಐಟಮು, ಬಟ್ 15 ಡೇಸಿಂದ ಟೈಮ್ ತೊಗೊಂಡಿದ್ದೀನಿ. ಯಾಕಂದರೆ ಎಲ್ಲನೂ ಹ್ಯಾಂಡ್ಮೇಡು, ಎಲ್ಲ ಈ ಥರ ಲೈನ್ಸ್ ಹಾಕಿ, ಚಿಕ್ಕ ಚಿಕ್ಕ ಲೈನ್ಸ್ ಹಾಕಿ ಮಾಡಿರೋವಂಥದ್ದು ಡಿಸೈನ್ಸು. ಸೊ ಅದಕ್ಕೆ ತುಂಬ ಟೈಮ್ ತೊಗೊಂಡಿದೆ. ನೋಡಿ, ಇದು ಇಷ್ಟು ಚಿಕ್ಕ ಚಿಕ್ಕದು ಇಯರಿಂಗ್ಸು, ತುಂಬ ಚಿಕ್ಕದು. ಮತ್ತು ಇದೆಲ್ಲ ನೋಡಿ, ಫುಲ್ ಹ್ಯಾಂಡ್ಮೇಡ್ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೊಂತು. ಒಂದು 15 ದಿನದ ಮೇಲೆ ತೊಗೊಂಡಿದ್ದೀನಿ ಇದನ್ನೆಲ್ಲ ಮಾಡೋದಕ್ಕೆ. ಅದಕ್ಕೆ ಒಂದು ಸರಿ ಫೈರಿಂಗ್ ಹಾಕಿದ್ದು. ಫೈರಿಂಗ್ ಹಾಕೋಕ್ಕೆ ದೂರ ಆಚೆ ಹೋಗ್ಬೇಕಲ್ವ, ಅದೇ ಕಷ್ಟ ನನಗೆ. ಇವತ್ತು ನಾನು ಇನ್ಸ್ಟಾಗ್ರಾಮ್ ನೋಡೋರು ಇಬ್ಬರು ಬಂದಿದ್ದಾರೆ. ನಾನು terracotta ಜ್ಯುವೆಲರೀಸ್ ನೋಡ್ತಿದ್ದಾರೆ ಅವರು.
ನನ್ನ ಹೆಸರು ಸ್ವಾತಿ ಅಂತ. ನಾವಿವತ್ತು ಸವಿತಾಕ್ ಅವ್ರನ್ನ ಮೀಟ್ ಮಾಡಿದ್ರಿ. ಬೈ ಮಿಸ್ ಆಗಿ ಅವ್ರು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗೆ ಸಿಕ್ಕಿದ್ರು ರೋಡಲ್ಲಿ. ಹಂಗೆ ಅವರು ಮನೆ ಕರ್ಕೊಬಂದ್ರು. ನಾವು ಮಾತಾಡಿಸ್ತಾ ಇದ್ವಿ ಅವ್ರನ್ನ. ಬನ್ನಿ ಮನೆಗೆ ಹೋಗೋಣ ಅಂತ ಮನೆ ಕರ್ಕೊಬಂದ್ರು. ಮನೆಗೆ ಬಂದು ಅವ್ರು ಇವಾಗೆಲ್ಲ ಟೆರಕೋಟಾಸ್ ಇದನ್ನ ಮಾಡ್ತಿದಾರೆ, ಮಣ್ಣಿಂದೆಲ್ಲ ಒಡವೆಗಳು ಮಾಡ್ತಿದಾರಲ್ಲ, ಅದನ್ನ ನೋಡೋಣ ಅಂತ ಅಂದ್ಬಿಟ್ಟು ನಾವು ಕೂಡ ನೋಡಿದ್ವಿ. ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಕಲೆಕ್ಷನ್ಸ್ ಆಗಿ, ಕಲರ್ಸ್ ಆಗಲಿ, ಅವರು ಹ್ಯಾಂಡ್ ವರ್ಕ್ ಮಾಡೋದ್ರಿಂದ ಹ್ಯಾಂಡ್ ಮೇಡು ತುಂಬ ಚೆನ್ನಾಗಿದೆ ಒಂದಕ್ಕೊಂದು. ನೋಡಿ, ಮಾಡ್ತಾ ಇದ್ರಾ?
ಇಲ್ಲ ಇಲ್ಲ, ಮಾತಾಡಿ.
ಒಂದಕ್ಕೊಂದು ಚೆನ್ನಾಗಿದೆ ನೋಡಿ. ಎಲ್ಲ ಫುಲ್ ಸೆಟ್ ಕೂಡ ಇರುತ್ತೆ ನೋಡಿ. ನಾವು ಏನೋ ಅಂದ್ರೆ ಕೆಲವೊಬ್ರು ಅನ್ನಿಸ್ತಾ ಇರುತ್ತೆ, ಇವರು ಕೈಯಿಂದ ಮಾಡ್ತಾ ಇಲ್ಲ, ಏನೋ ಇದು ಥರ ಎಲ್ಲ ಮಾಡ್ತಾ ಇರ್ಬೋದು. ನಾವು ಕೂಡ ನೋಡಿದ್ಮೇಲೆ ಗೊತ್ತಾಗ್ತಾ ಇದೆ ನೋಡಿ. ಪ್ರತಿಯೊಂದು ಒಂದಕ್ಕೊಂದು ಚೆನ್ನಾಗಿದ್ದಾವೆ. ನಾವು ಕೂಡ ತಗೊಂತಾ ಇದೀವಿ. ಸುಮ್ಮನೆ ನೋಡೋಣ ಅಂತ ಬಂದ್ವಿ, ತುಂಬಾ ಇಷ್ಟ ಆಯ್ತು, ಅದಕ್ಕೋಸ್ಕರ ತಗೊಂತಾ ಇದೀವಿ. ನೀವು ಕೂಡ ತಗೊಳ್ಳಿ. ಸವಿತಾಕ್ ಅವ್ರಿಗೆ ತುಂಬಾ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಅವ್ರಿಗೆ ಬೇಕು, ಹೆಲ್ಪ್ ಮಾಡಿ. Thank you.
Hi friends, ನಾನು ರಚ್ಚು ಅಂತ. ಇದು ಹ್ಯಾಂಡ್ ಮೇಡ್ ಅವರೇ ಮಾಡಿರೋದಂತೆ. ತುಂಬ ಚೆನ್ನಾಗಿದೆ. ನಾನು ವೇರ್ ಕೂಡ ಮಾಡಿದೆ ಕೊಟ್ಟ ತಕ್ಷಣ. ತುಂಬ ಚೆನ್ನಾಗಿದೆ. ಮತ್ತು ಕಲೆಕ್ಷನ್ಸ್ ಅಂತೂ ತುಂಬಾನೇ ಇದೆ ನೋಡಿ. ಇಷ್ಟು ಫುಲ್ಲು ಕಲೆಕ್ಷನ್ಸ್ ಇದಾವೆ.
ನೋಡಿ.
ಇಷ್ಟ ಆಯಿತು. ಇದು ಕಲರ್ ಕಾಂಬಿನೇಷನ್ ಇರ್ಬೋದು, ಇದು ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸು. ಮತ್ತು ಅವ್ರು ಮಾಡಿರೋದ್ರಲ್ಲಿ ಪ್ರತಿಯೊಂದರಲ್ಲೂ ನಾವು ಒಂದೇ ಥರ ಯಾವುದನ್ನು ಮಾಡಿಲ್ಲ ಅವರು. ಒಂದೇ ಡಿಸೈನ್ಸ್ ಅಂತ ನಾನು ಹುಡುಕ್ತಾ ಇದ್ದೀನಿ, ಯಾವ್ದಾದ್ರು ಒಂದೇ ಡಿಸೈನ್ ಸಿಗುತ್ತಾ ಅಂತ. ಎಲ್ಲದರಲ್ಲೂ ವೆರೈಟಿ ವೆರೈಟಿ ಡಿಸೈನ್ಸ್ ಇದೆ. ಪೆಂಡೆಂಟ್ಗಳು ಅಷ್ಟೇ, ಪ್ರತಿಯೊಂದೂ ವೆರೈಟಿ ವೆರೈಟಿ ಡಿಸೈನ್ಸೇ ಇದೆ. ಲಕ್ಷ್ಮಿ ಇರ್ಬೋದು, ಗಣೇಶ ಇರ್ಬೋದು, ಆಮೇಲೆ ತಾವ್ರೆ ಹೂವುದು ತುಂಬ ಚೆನ್ನಾಗಿದೆ ಪೆಂಡೆಂಟ್ಸು.
ಇದು
ನೋಡಿ, ಇದು ಗಣೇಶ, ಇದು ತಾವರೆ ಹೂವು, ತುಂಬ ಚೆನ್ನಾಗಿದೆ. ಒಂದೊಂದು ಒಂದೊಂದು ಥರನೇ ಡಿಸೈನ್ಸ್ ಮಾಡಿದ್ದಾರೆ. ನಾನು ಮಣ್ಣಲ್ಲೂ ಈ ಥರ ಎಲ್ಲ ಡಿಸೈನ್ಸ್ ಮಾಡ್ಬೋದು ಅಂತ ಅನ್ಕೊಂಡಿರ್ಲಿಲ್ಲ. ತುಂಬ ಚೆನ್ನಾಗಿದೆ, ಬೈ ಮಾಡ್ಬೋದು. ಆಮೇಲೆ ಅವರು ರೀಸನಬಲ್ ಪ್ರೈಸ್, ಅವ್ರು ನಮಗೆ ಏನು ಪ್ರೈಸ್ ಇರ್ಬೇಕು ಅಷ್ಟೇ ಮಾಡಿದ್ದಾರೆ. ಜಾಸ್ತಿನೂ ಮಾಡಿಲ್ಲ, ಕಮ್ಮಿನೂ ಮಾಡಿಲ್ಲ. ತುಂಬ ಅಂದರೆ ತುಂಬ ತುಂಬ ಪ್ರಿಟಿಯಾಗಿದೆ, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ನಮಗೆ ಕಸ್ಟಮೈಸ್ ಮಾಡಿ ಕೊಡ್ತಾರೆ. ತುಂಬ ಚೆನ್ನಾಗಿ ನಮ್ಮನ್ನು ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ. <laughs> ಅದು ತುಂಬ ಖುಷಿ ಆಯಿತು. ಮತ್ತು ಬೈ ಮಾಡ್ಬೋದು, ಆರಾಮಾಗಿ ಬೈ ಮಾಡ್ಬೋದು. ಸವಿತಾ ಮೇಡಮ್ಗೆ ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ, ಪಾರ್ಟಿ ವೇರ್ಗಂತೂ ತುಂಬ ಚೆನ್ನಾಗಿದೆ. ನೀವು ಯಾವುದೇ ಗೋಲ್ಡ್ ಥರ ಮಣ್ಣಿಂದ ಅಂತಲೇ ಗೊತ್ತಾಗ್ತಿಲ್ಲ, ಗೋಲ್ಡ್ ಇರ್ಬೋದೇನೋ ಅಂತ ಅನ್ನೋ ಥರನೇ ಕಾಣಿಸ್ತಿದೆ.
ಮಣ್ಣಿಂದು ಅಂತ ಗೊತ್ತೇ ಆಗೋದಿಲ್ಲ.
ಗೋಲ್ಡ್ ಥರನೇ ಕಾಣಿಸುತ್ತೆ, ಮಣ್ಣಿಂದ ಅಂತಲೇ ಅನ್ನಿಸ್ತಾ ಇಲ್ಲ. ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಸಪೋರ್ಟ್ ಮಾಡಿ. ಯಾರ್ಯಾರಿಗೆ ಬೇಕು ಅವರೆಲ್ಲ ಸೊ ಸವಿತಾ ಮೇಡಮ್ಗೆ DM ಮಾಡಿದ್ರೆ ಅವ್ರು ನಿಮಗೆಲ್ಲ ಕೊರಿಯರ್ ಮೂಲಕ ಬೇಕಾದರೆ ಕಳಿಸ್ಕೊಡ್ತಾರೆ. ತುಂಬ ಚೆನ್ನಾಗಿದೆ, ಬೈ ಮಾಡಿ. Thank you.
Actually ನನ್ನ ತುಂಬ ಜನ ಕೇಳ್ತಾಯಿದ್ರು ಇದು ವೆಯ್ಟ್ ಇರುತ್ತಾ ಅಂತ. ವೆಯ್ಟ್ ಬಗ್ಗೆ ನಿಮ್ಗೇನು ಅನಿಸುತ್ತೆ? ನೀವು ರಿಯಲಾಗಿ ನೋಡ್ತಾ ಇದ್ದೀರಾ ಇದನ್ನು?
ಮೇಡಮ್, ಇದು ನೋಡಿ, ಇದು ಸ್ವಲ್ಪ ನನಗೆ ಮುಟ್ಟಿದ್ರೆ ವೆಯ್ಟ್ ಅನ್ನಿಸ್ತಾನೆ ಇಲ್ಲ. ಮಾಮೂಲಿ ನಾವು ಜ್ಯುವೆಲ್ಲರ್ಸ್ ಎಲ್ಲ ನೋಡ್ತೀವಲ್ಲ, ಅದೇ ಥರನೇ ಇದೆ.
ಆ್ಯಕ್ಚುಲಿ ನಾನು ಮಾಡೋಳೆ ಹೇಳಿದ್ರೆ ಯಾರು ನಂಬಲ್ಲ, ಹಾಕೊಳ್ಳೋರು ಹೇಳಿದ್ರೆ ಮಾತ್ರ ನಂಬ್ತಾರೆ.
ಹೌದೌದೌದು, ಅದನ್ನ ವೇರ್ ಮಾಡಿ ತೋರಿಸ್ತೀನಿ ನಿಮ್ಗೊಂದು ನಿಮಿಷ. ಇದನ್ನ ವೇರ್ ಮಾಡಿದ್ರೆ ನಂಗೆ ಇದು ಏನೋ ಕುತ್ತಿಗೆ ಮೇಲೆ ಈ ಥರ ಇದೆ ಅಂತಾನೆ ಅನ್ನಿಸ್ತಾ ಇಲ್ಲ. ಅಂದರೆ ಮಾಮೂಲಿ ನಾವು ಜ್ಯುವೆಲ್ಲರ್ಸ್ ಎಲ್ಲ ಹಾಕೊಂತೀವಲ್ಲ, ಅದೇ ಥರನೇ ಅನ್ನಿಸ್ತಾ ಇದೆ.
ವೆಯ್ಟ್ಲೆಸ್ ಇದೆ ಅದು.
ಹಾಂ, ವೆಯ್ಟ್ ಏನು ಅಷ್ಟು ವೆಯ್ಟ್ ಅನ್ನಿಸ್ತಾ ಇಲ್ಲ. ಕುತ್ತಿಗೆ ನೋವು ಬರುತ್ತೆ ಆ ಥರ ಎಲ್ಲ ಯೋಚನೆ ಮಾಡಬೇಡಿ. ತುಂಬ ವೆಯ್ಟ್ ಏನಿಲ್ಲ, ಮಾಮೂಲಿ ಇದೆ ಅಷ್ಟೇ.
ಆಮೇಲೆ ನನಗೆ ಕೇಳ್ತಾಯಿದ್ರು ನೀರಿಗೆ ಹಾಕಿದ್ರೆ ಕಲರ್ ಹೋಗುತ್ತಾ, ಮಳೇಲಿ ನೆಂದರೆ ಹೋಗುತ್ತಾ, ಆಮೇಲೆ ಶಕೆಗೆಲ್ಲ ಕಲರ್ ಹೋಗ್ಬಿಡುತ್ತಾ ಅಂತ ಕೇಳ್ತಾಯಿದ್ರು.
ಹೌದೌದು, ನಾವು ಮೇಡಮ್ನ ಅದೇ ಕ್ವಶನ್ ಕೇಳಿದ್ವಿ.
ಸೊ
ಮೇಡಮ್, ಇದು ನೀರ್ಗೆ ಹಾಕಿದ್ರೆ ಹೊರ್ಟೋಗುತ್ತಾ ಆ ಥರ ಎಲ್ಲ ಕೇಳಿದ್ವಿ. ಅದಕ್ಕೆ ಮೇಡಮು ಟೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ.
ಇವಾಗ ಒಂದು ಟೆಸ್ಟ್ ಕೊಟ್ಟಿದ್ದೀನಿ, ಮಾಡಿ ನೀವು ಅದನ್ನು.
ನೋಡಿ, ಸ್ವಲ್ಪನೇ ಏನೂ ಆಗ್ತಿಲ್ಲ. ಸ್ವಲ್ಪ ಕಲೆ ಆಗಲಿ, ಇದು ಮೇಲ್ಗಡೆ ಪೇಂಟ್ ಮಾಡಿದಾರಲ್ಲ, ಅದು ಸಹ ಒಂದು ಸ್ವಲ್ಪ ಕೈಗೆ ಬರ್ತಾ ಇಲ್ಲ. ನೋಡಿ, ಏನು ತಿಕ್ಕಿದ್ರು ಏನು ಬರ್ತಾ ಇಲ್ಲ.
ಕಲರ್ ಹೋಗುತ್ತಾ ಅಂತ ಎಲ್ಲ ಕೇಳ್ತಾಯಿದ್ರು. ಬಟ್ ಅದಕ್ಕೆ ನಾನು ಒಂದು ಸಾರಿ ನಾನು ಟೆಸ್ಟ್ ಮಾಡೋದು ಬೇರೆ, ಬಟ್
ಹೌದು, ಏನು ಬರ್ತಾ ಇಲ್ಲ. ನೋಡಿ, ಒಂದು
ಹೌದು.
ನೀವುಗಳು ಫಸ್ಟ್ ಟೈಮ್ ಬಂದಿದ್ದೀರಾ.
ಮಾತ್ರ ಇಟ್ಕೊಂಡಿದ್ದೀರಾ ಅನ್ಕೋಬೇಡಿ.
ಹಾ.
ನೋಡಿ, ಆವಾಗಲೇ ನಾನು ತೋರಿಸಿದ್ದು ಯಾವುದ್ರಲ್ಲೂ ಹೋಗ್ತಾ ಇಲ್ಲ. ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ಕಾಂಪ್ರಮೈಸ್ ಆಗೋದೇ ಇಲ್ಲ. ಸವಿತಾ ಅವರಂತೂ ಕ್ವಾಲಿಟಿಗಂತೂ ಕಾಂಪ್ರಮೈಸ್ ಇಲ್ಲ. ತುಂಬ ಚೆನ್ನಾಗಿದೆ ವೆಯ್ಟ್.
ಫಸ್ಟು ಜನಗಳಿಗೆ ರೀಚ್ ಆಗೋ ಥರ ಮಾಡಬೇಕು ಅಂದರೆ ಕ್ವಾಲಿಟಿ ಕ್ವಾಂಟಿಟಿ ಎರಡು ಕೊಡಬೇಕು.
ಹೌದೌದು,
ಯಾಕಂದರೆ ರೇಟ್ ಕಮ್ಮಿ ಕೊಡಬೇಕು ಫಸ್ಟು, ಹೆಸರು ಮುಟ್ಟೋವರೆಗೂ. ಆಮೇಲೆ ಕ್ವಾಲಿಟಿ ನೋಡಿ ಜನಗಳು ಆಮೇಲೆ ನಮ್ಮನ್ನು ಲೈಕ್ ಮಾಡ್ತಾರೆ, ಅವರಷ್ಟು ಅವರೇ ಲೈಕ್ ಮಾಡ್ತಾರೆ ನಮ್ಮನ್ನು.
ತುಂಬಾ ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿದ್ದಾವೆ. ನೀವು ಯಾವ ಥರ ಕಲೆಕ್ಷನ್ಸ್ ಬೇಕು ಆ ಥರ ಕಲೆಕ್ಷನ್ಸ್ ತೊಗೋಬೋದು. ಇಯರಿಂಗ್ಸ್ ಆಗ್ಬೋದು, ಪೆಂಡೆಂಟ್ಸ್ ಆಗ್ಬೋದು, ಇದು ಮಣಿಗಳಾಗ್ಬೋದು. ತುಂಬ ಚೆನ್ನಾಗಿ, ತುಂಬ ಅಂದರೆ ಪ್ರಿಟಿಯಾಗಿ, ತುಂಬ ಹೊಸ ಹೊಸ ಡಿಸೈನ್ಸಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ.
ಅಮೇರಿಕಾಗೆ ಕಳ್ಸೋಕ್ಕೆ ಅಂತ ಇದೆಲ್ಲ ರೆಡಿ ಮಾಡಿದ್ದೀನಿ. ಈಗ ಪ್ಯಾಕಿಂಗ್ ಮಾಡಬೇಕು. ಇಷ್ಟೊತ್ತು ಕರೆಂಟ್ ಹೋಗ್ಬಿಟ್ಟಿತ್ತಲ್ಲ, ಕರೆಂಟ್ ಬಂದಿದೆ ಇವಾಗ 9:30ಗೆ ಬಂದಿದೆ. ಸೊ ಎಲ್ಲ ರೆಡಿ ಇದೆ ಫಿನಿಶಿಂಗ್ದು. ಈಗ ಪ್ಯಾಕಿಂಗ್ ಮಾಡಿಬಿಟ್ಟು ನಾಳೆ ಯಾರಾದರೂ ಅವ್ರಿಗೆ ಗೊತ್ತಿರೋರು ಕಳಿಸ್ತೀನಿ, ಅವರೇ ಕೊರಿಯರ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ನೋಡೋಣ, ನಾಳೆ ಪ್ಯಾಕಿಂಗ್ ಮಾಡಿಟ್ಬಿಟ್ಟು ಪ್ರೈಸ್ ಹೇಳ್ಬೇಕು ಅವರಿಗೆ.